ಪ್ರಜಲೆಟ್ರು ಬ್ರತಿಕೇರು ಪ್ರಾಪಂಚమందు ಶರಣುల వ్యాఖ్యలు చర్చ వచ్చును సుమి నింಡ ಪರತತ್ವ ಪ್ರಚಂಡ ನಾರಾಯಣ ಕವಿ ಅಂತ. ತಾತಯ್ಯಗಾರಿ ಮಾತಲ್ಲಿ ಇವತ್ತು ನಾವೇನು ಪಿಡುಗು ಪಡಿನ ವಿದುಮು ಪಡೆನು ವಿಷಮಾಕ್ಷರము ಸರ್ವೇಶ್ವರುಂಡೈನ ತಪ್పించలేడు జన్మాదేశమునకు జరిగి పోయేరయ్య నిండు ಪರತತ್ವ ಪ್ರಚಂಡು ಅಂತ ಹಣೆ ಬರದಲ್ಲಿ ಬರೆದಿದ್ರೆ ಯಾವನ ಹಣೆ ಬರನ್ ಯಾವನೂ ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಾನು ಒಂದು ಸಾಕ್ಷಿ. 2 ವರ್ಷದಿಂದ ವೇದಿಕೆಯಲ್ಲಿ ನನಗೊಂದು ಚೇರ್ ಇರಲಿಲ್ಲ, ಇವತ್ತು ವೇದಿಕೆಯಲ್ಲಿ ಮೈನ್ ಚೇರಲ್ಲಿ ನಾನು ಕೂತಿದ್ದೀನಿ. ಇದು ತಾತಯ್ಯನ ಹಣೆ ಬರ ನನ್ನ ಮೇಲೆ ಬರ್ದಿರೋದು. ತಾತಯ್ಯ ಮನಸ್ಸು ಮಾಡಿದ್ರೆ ಅವರು ಕಾಲಜ್ಞಾನದಲ್ಲಿ ಬರೀತಾರೆ, ಅದು ಅವ್ರ ಬುಕ್ ಓದಿದಾಗ ಅನಿಸುತ್ತೆ. ನಾನು ನನ್ನ MLA ಆಗೋದಕ್ಕಿಂತ ಮುಂಚೆ ನಾನು ನಿಮ್ಮ ಸಮುದಾಯದ ಹುಡುಗ. ಈಗ ನೀವೆಲ್ಲ ನನ್ನನ್ನು ಎಲ್ಲ ಸಮುದಾಯದ ಹುಡುಗನ್ನಾಗಿ ಮಾಡಿದ್ದೀರ. ನಾನೀಗ ಎಲ್ಲ ಸಮುದಾಯದ ಆಸ್ತಿ. ಅದು ನಿಮ್ಮ ಗರಿಮೆ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಎಲ್ಲ ಸಮುದಾಯಗಳ ಆಸ್ತಿ ಆಗಿದ್ದಾನೆ. ಇದಕ್ಕೆ ನೀವು ಚಪ್ಪಾಳೆ ಹೊಡಿಬೇಕು. ನಾನು 2,12,000 ಪ್ರತಿಯೊಬ್ಬರ ನಾವಿಕ ಈ ಅಡುಗನ್ನ ನಡೆಸೋ ಜವಾಬ್ದಾರಿ ನನ್ನ ಮೇಲೆ ಇದೆ. ಬಟ್ ಒಂದಂತೂ ಹೇಳ್ತೀನಿ, ಕಳೆದ 20-25 ವರ್ಷದಿಂದ 2Aಗೆ ನಮ್ಮ ಹೋರಾಟ ಇದೆ. ನಾಮಿನ್ ನಮ್ಮ ಕಂಪೆಟ್ಟಂಡ ನೆನ್ 2A ತೆಚ್ಚ ತೀರ್ತಾನೆ. ನಾನು ನೀವು ನೋಡಿ, ಯಾವತ್ತು ನಾನು ಚುನಾವಣೆ ನನ್ನ ಭಾಷಣದಲ್ಲಿ ಯಾವತ್ತು ನನ್ನ ಸಮುದಾಯದವ್ರಿಗೆ ನಾನು 2A ತರ್ತೀನಿ ಅಂತ ನಿಮ್ಮ ಹತ್ರ ನಾನು ಓಟ್ ಹಾಕ್ಸ್ಕೊಂಡಿಲ್ಲ. ನಾನು ಗೆದ್ದ ಮೇಲೆ 2A ತರ್ತೀನಿ ಅಂತ ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಒಂದು 2A reservation ಇಲ್ಲ ಅಂದ್ರೆ ಸಮುದಾಯದ ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ನನಗೆ ಗೊತ್ತು. ನನ್ನ ಸಮುದಾಯದವ್ರಿಗೆ ಹೇಳ್ತೀನಣ್ಣ, ನಾನು ಚುನಾವಣೆಗಿಂತ ಮುಂಚೆ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟೆ. ಇವತ್ತು ಎಲ್ಲ ಸಮುದಾಯದ ಮಕ್ಕಳಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ. ನನ್ನ ಸಮುದಾಯಕ್ಕೆ ನಾನು ಚಿಕ್ಕಬಳ್ಳಾಪುರದಲ್ಲಿ ನಾನು ಯಾರನ್ನೂ 1 ರೂಪಾಯಿ ಕೇಳಲ್ಲ, ನಾನೇ ಹಾಸ್ಟ್ಲ್ ಕಟ್ಟಿಸ್ತೀನಿ. ನಾನು ಕಟ್ಟಿಸ್ತೀನಿ ಅಣ್ಣ, ದೇವರು ಕೊಟ್ಟಿದ್ದಾನೆ, ಭಗವಂತ ಚೆನ್ನಾಗಿಟ್ಟಿದ್ದಾನೆ. ನಾನು ಸಮುದಾಯದ ಮಕ್ಕಳಿಗೋಸ್ಕರ ನಾನೇನಾದರೂ ಖಂಡಿತವಾಗೂ ಮಾಡ್ತೀನಿ. ಮಂತ್ರಿಗಳಿಗೆ ಒಂದು 10 ನಿಮಿಷ ಎಕ್ಸ್ಪ್ಲೈನ್ ಮಾಡಿದೆ, ಸರ್ ನಮ್ಮ ಕಮ್ಯುನಿಟಿಗೆ 2A ಬೇಕು ಸರ್, ನಿಮಗೆ ಇಲ್ಲಿ ಎಷ್ಟು ಜನಕ್ಕೆ ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ, ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ನಾವು 41,000 ಇದ್ದೀವಿ. ಚಿಕ್ಕಬಳ್ಳಾಪುರ ತಾಲೂಕಲ್ಲಿ 41,000 ಇದ್ದೀವಿ ಅನ್ನೋದು ನನಗೆ ಅಧಿಕಾರಿಗಳಿಂದ ಗೊತ್ತಾಗಿರೋ ಮಾಹಿತಿ. 41,000 ಇದೆ ಬರೀ ತಾಲೂಕಲ್ಲಿ, ಇನ್ನು ಜಿಲ್ಲೆಯಲ್ಲಿ ಭಾಳಷ್ಟಿದೆ. ಅಂದರೆ ಇಷ್ಟು ರೆಪ್ರೆಸೆಂಟ್ ಮಾಡೋ ಸಮುದಾಯಕ್ಕೆ 2A ಅವಶ್ಯಕತೆ ಇದೆ. ಸ್ಟೇಟಲ್ಲೆಲ್ಲ ಹೋದರೆ ನಾವು 45-50 ಲಕ್ಷ ದಾಟ್ತೀವಿ ಈಗಿರೋ ಮಾಹಿತಿ ಪ್ರಕಾರ. ಅಷ್ಟೇ ಅಲ್ಲ, ಇಲ್ಲಿ ತೆಲಂಗಾಣ, ಆಂಧ್ರ, ಕೇರಳ, ತಮಿಳುನಾಡಲ್ಲಿ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಸಮುದಾಯ ನಮ್ಮದು. ಇದು ಯಾರೂ ಮರ್ತೋಗ್ಬಾರ್ದು ನೀವು. ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಅತಿ ದೊಡ್ಡ ಸಮುದಾಯ ನಮ್ಮದು. ಪವನ್ ಕಲ್ಯಾಣ್ ಎಲ್ಲೆಲ್ಲಿ ನಿಂತಿದ್ರು ಅಷ್ಟೂ ಗೆಲ್ತಾರೆ, ಅದು ಸಮುದಾಯದ ಶಕ್ತಿ. ಅದು ಅವ್ರು ಎಲ್ಲೆಲ್ಲಿ ಅಂದ್ರೆ ಸಮುದಾಯ ಜೊತೆಯಲ್ಲಿದ್ರೆ ಪ್ರತಿಯೊಬ್ಬರಿಗೂ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನ. ನನಗೂ ಒಂದು ಅವಕಾಶ ಸಿಕ್ತಣ, ಭಗವಂತನ ಆಶೀರ್ವಾದ, 2 ವರ್ಷದಿಂದ ಆಶೀರ್ವಾದ. ಇವತ್ತು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರು ಅವ್ರು ಇವತ್ತು ಎರಡೂ ಕಡೆ ಅವ್ರದ್ದು ಪ್ರಶ್ನೆ ಇದೆ, ಕೌನ್ಸಿಲಲ್ಲಿ ಮತ್ತು ಅಸೆಂಬ್ಲಿಯಲ್ಲಿ. ಆ ಕಾರಣಕ್ಕೆ ನಿಮಗೆಲ್ಲ ಶುಭಾಶಯ ತಿಳ್ಸಕ್ಕೆ ಕೇಳಿದ್ರು. ಮತ್ತೆ 4 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮತ್ತೆ ನಮ್ಮ ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಇದೆ, ಸರ್ಕಾರಿ ಪ್ರೋಗ್ರಾಮ್, ಅದಕ್ಕೂ ನಾನು ಗೆಸ್ಟ್ ಆಗಿದ್ದೀನಿ. ಅಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನು ರಿಕ್ವೆಸ್ಟ್ ಮಾಡಿದ್ದೀನಿ. ಅಣ್ಣ, ಎಲ್ಲ ನೀವೆಲ್ಲಾದರೂ ಇರಿ ಅಣ್ಣ, ನಾನು ಹೇಳೋದು ಈ ಸಮುದಾಯದ ನಿಮ್ಮ ರಕ್ತ ನಾನು, ನಿಮ್ಮ ಋಣ ನಾನು ತೀರ್ಸಕ್ಕಾಗಲ್ಲ, ಅದಂತೂ ಹೇಳಬಲ್ಲೆ. ಆದರೆ ನಾನು 87,000 ಮತಗಳನ್ನ ತಗೊಂಡು ವಿಧಾನಸೌಧಕ್ಕೆ ಹೋಗ್ತೀನಿ ಅಂದರೆ ನೀವೆಲ್ಲ ಒಂದಾಗದೆ ಮಾತ್ರ ಇದು ಸಾಧ್ಯ ಇಲ್ಲ, ಅದಂತೂ ನಾನು ಹೇಳಬಲ್ಲೆ. ನೀವೆಲ್ಲಿದ್ರು, ಎಲ್ಲಿ ಗುರುತಿಸ್ಕೊಂಡಿದ್ರು, ಬೂತ್ ಮುಂದೆ ಹೋದಾಗ ನಿಮ್ಮ ಬೆರಳು ಎಲ್ಲೋಯ್ತು ಅಂತ ನನಗೆ ಗೊತ್ತಣ. ಅದಕ್ಕೆ ನಾನು ವಿಧಾನಸೌಧಕ್ಕೆ ಹೋದೆ. ಅದಕ್ಕೆ ನಾನು ಎಲ್ರಿಗೂ thanks ಹೇಳ್ತೀನಿ ಪಕ್ಷಾತೀತವಾಗಿ. ಸಮುದಾಯದ ಋಣ ನನ್ನ ಮೇಲೆ ಇದೆ. ನಾನು ನೋಡಿ, ಆಸ್ತಿ ಅಂತಸ್ತು 40-60 ಸೈಟ್ ಮಾಡೋದು ನನಗೇನು ಗೊತ್ತಿಲ್ಲ ಅಂತಲ್ಲ. ಅದು ತಮ್ಮ ಆಂಬುಲೆನ್ಸ್ ಹಾಕಿ ಇವತ್ತಿಗೆ 5,300 ಜನ ಕಾಪಾಡಿದ್ದೀನಿ. ಆಂಬುಲೆನ್ಸಲ್ಲಿ ಯಾರನ್ನೂ ನಾವು ಜಾತಿ ಕೇಳಿಲ್ಲ. ಇದು ನಿಮ್ಮ ಸಮುದಾಯದ ಹುಡುಗನ ಕೊಡುಗೆ ಇರಲಿ. 5,300 ಜನದಲ್ಲಿ 4,150 ಜನಕ್ಕೂ ಹೆಚ್ಚು SC ST ಸಮುದಾಯದವ್ರನ್ನ ಬೆಂಗಳೂರು ಹಾಸ್ಪಿಟ್ಲ್ಗೆ ನಾವು ಇನ್ ಟೈಮಿಗೆ ಕರ್ಕೊಂಡೋಗಿ ಬಿಟ್ಟಿದ್ದೀವಿ. 1 ರೂಪಾಯಿ ಕೇಳಿಲ್ಲ, ಟಿಪ್ಸು ಕೇಳಿಲ್ಲ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಸಮಾಜಕ್ಕೆ ಕೊಡ್ತಿರೋ ಕೊಡುಗೆ ಇದು. ನಾನು ಹೇಳೋದು ಇಷ್ಟೇ ಅಣ್ಣ, 2 ಇಯರ್ದು ನಮ್ದೊಂದು ಬೇಡಿಕೆ ಇದೆ. ಈಗ ನಮ್ಗಿಲ್ಲೊಂದು ಜಾಗ ಕೊಟ್ಟಿದ್ದಾರೆ ಸರ್ಕಾರದವರು. ಈಗಾಗಲೇ ಸರ್ಕಾರದಿಂದ 50 ಲಕ್ಷ ಬಂದಿದೆ ಅಣ್ಣ. 50 ಲಕ್ಷದಲ್ಲಿ ನಾವು ಚೌಲ್ಟ್ರಿ ಏನಾದರೂ ಕೆಲಸ ಸ್ಟಾರ್ಟ್ ಮಾಡ್ಬೋದು, ಆದರೆ 50 ಲಕ್ಷ ಕಡಿಮೆ ಆಗುತ್ತೆ. ನಾನು ಅದಕ್ಕೆ ಇನ್ನೊಂದು 2-3 ಕೋಟಿ ಸರ್ಕಾರದಲ್ಲಿ ತಂದು ಒಂದೇ ಸಲ ಸ್ಟಾರ್ಟ್ ಮಾಡೋಣ, ಹಿರಿಯರ ಆಶೀರ್ವಾದ ಎಲ್ಲ ತಗೊಂಡು. ಮತ್ತು ನಮ್ಮ ಮುಖಂಡರು ಎಲ್ಲ ಪಕ್ಷದಲ್ಲಿರೋರು, ನಿಮ್ಮ ಮಾರ್ಗದರ್ಶನ ಆಶೀರ್ವಾದ ನನಗೆ ಬೇಕು. 50 ವರ್ಷ ಆದಮೇಲೆ ಒಂದು ಅವಕಾಶ ಬಂದಿದೆ. 50 ವರ್ಷ ಆದಮೇಲೆ ನನಗೀಗಲೂ ಮುನ್ಸಿಪಲ್ ಕಾಲೇಜ್ ನೋಡಿದಾಗೆಲ್ಲ CV ವೆಂಕಟರಾಯಪ್ಪನವ್ರ ಜ್ಞಾಪಕ ಬರ್ತಾರೆ. ಅವರು ಇವತ್ತಿಲ್ಲ. ನಾನಂತೂ ಹೇಳ್ತೀನಿ, ತಾವೆಲ್ಲ ಹೆಂಗೆ ಯೋಚನೆ ಮಾಡ್ತೀರಲ್ಲ ಗೊತ್ತಿಲ್ಲ, CV ವೆಂಕಟರಾಯಪ್ಪನವ್ರ ಕುಟುಂಬ ಚೆನ್ನಾಗಿರಲಿ ಅಂತ ಬಯಸೋ ಹುಡುಗ ಅಣ್ಣ ನಾನು. ಆ ಕುಟುಂಬಕ್ಕೆ ನನ್ನ ಕನಸಲ್ಲಿ ಕೂಡ ನಾನು ಕೆಟ್ಟದ್ದು ಬಯಸಲ್ಲ. ಅದಕ್ಕೆ 2 ವರ್ಷದ ನನ್ನ ಆಡಳಿತನೇ ಸಾಕ್ಷಿ. ಆ ಕುಟುಂಬ ಚೆನ್ನಾಗಿರ್ಬೇಕು. ಈಗ ನಾನೊಂದು ಲೈಬ್ರರಿ ಮಾಡಿಸ್ತಿದ್ದೀನಿ ಡಿಗ್ರಿ ಕಾಲೇಜಲ್ಲಿ, 6 ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ತಿದ್ದೀನಿ. ಅಲ್ಲೊಂದು ಡುಪ್ಲೆಕ್ಸ್ ಲೈಬ್ರರಿ ಮಾಡ್ತಿದ್ದೀನಿ. ನಾನು ಆ ಲೈಬ್ರರಿಗೆ CVV ಗ್ರಂಥಾಲಯ ಅಂತ ನಾಮಕರಣ ಮಾಡ್ತೀನಿ.
ನಾನು ಅವ್ರಿಗೆ ಕೊಡೋ ಕೊಡುಗೆ ಮತ್ತು ನಗರದ ಪ್ರಮುಖ ರಸ್ತೆಗೆ ಅವ್ರ ಹೆಸರಿಡಬೇಕು ಅಂತಿದೆ. ಖಂಡಿತವಾಗೂ ಇವತ್ತಲ್ಲ ನಾಳೆ ಆ ಹೆಸರಿಡ್ತೀವಿ. ಈಗ ನಾನು ನಿಮಗೆಲ್ಲ ಹೇಳಕ್ಕೆ ಇಷ್ಟಪಡೋದಣ್ಣ, ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಸರಸ್ವತಿ ಒಲಿದ್ರೇ ಲಕ್ಷ್ಮೀದೇವಿ ಬರೋದು. ಸರಸ್ವತಿ ಇದ್ದರೆ ಲಕ್ಷ್ಮೀದೇವಿ ಒಲಿತಾಳೆ. ಸರಸ್ವತಿ ಲಕ್ಷ್ಮೀದೇವಿ ಇದ್ದರೆ ಯಾವುದಕ್ಕೂ ಮಕ್ಕಳಿಗೆ ಹೇಳ್ಕೊಡಿ, ಧೈರ್ಯವಾಗಿರಕ್ಕೆ ಹೇಳ್ಕೊಡಿ. ನಾನು ಹೇಳೋದಿಷ್ಟೇ, ಕೈವಾರ ತಾತ ಇದು 1000 ವಚನ ಇದೆ. ಒಂದು ವಚನ ಪ್ರತಿ ಸಲ ಅವ್ರು ಹೇಳೋದು ಧೈರ್ಯದ ಬಗ್ಗೆನೇ. ನಿಮ್ಮ ಮಕ್ಕಳು ಏನಾದರೂ ನಾನು ಡಾಕ್ಟರ್ ಆಗ್ತೀನಿ ಅಂದರೆ ಅವ್ರನ್ನ ಹಾಕಕ್ಕೆ ಬಿಡಿ. ఫెయిల్ అయ్యి ఇంటికి వచ్చినా పర్వాలే, ఇంజనీర్ చేస్తాను అంటే చేసేకిడి, ఫెయిల్ అయ్యి వచ్చినా పర్వాలే, ఒక బిజినెస్ చేస్తాను అంటే ఒక 5-6 10 లక్షలు బండవాళమి ఫెయిల్ అయ్యి వచ్చినా పర్వాలే, ఏమన్నా గెలిస్తే మాత్రం కోట్లు సంపాదించేస్తాడు. ఇది మర్చిపోవద్దండ. ನಾನು ಇವತ್ತು ನಮ್ಮ ಅಜ್ಜಿ ರತ್ನಮ್ಮನ ಜ್ಞಾಪಕ ಮಾಡ್ಕೋಬೇಕು. ನಮ್ಮ ಅಜ್ಜಿ, ನಾನು ಅವ್ರ ಕ್ಯಾನ್ಸರ್ ಇತ್ತು. ನಮ್ಮ ಅಜ್ಜಿ ಎಲ್ಲರೂ ನಾನು ಎಲೆಕ್ಷನ್ಗೆ ನಿಂತ್ಕೊಳ್ಳ ಬೇಡವ ಅಂತ ಗೊಂದಲ ಇದ್ದರೆ, ನಮ್ಮ ಅಜ್ಜಿ ಅವ್ರ ಕ್ಯಾನ್ಸರ್ ಇತ್ತು ಲಾಸ್ಟ್ ಸ್ಟೇಜು. ನಮ್ಮ ಅಜ್ಜಿ ಹೇಳ್ತಾರೆ, ರೈ అయ్యింది అయిపోనరా, గెలిస్తే ఎమ్మెల్యే అవుతావు, లేకుంటే ఏముంది పాగొట్టుకునేది, నువ్వు పోరా ಅಂತ ನಮ್ಮ ಅಜ್ಜಿ ಧೈರ್ಯವಾಗಿ ಹೇಳಿದ್ರು. ನಾನು ಪ್ರಮಾಣ ವಚನ ಸ್ವೀಕರಿಸೋವರೆಗೂ ಇದ್ದು ಅದ್ರ ಮಾರನೇ ದಿನ ಆಕೆ ತೀರೋದ್ಲು. ನಮ್ಮ ಅಜ್ಜಿ ನನ್ಗೆ ಹೇಳ್ಕೊಟ್ರು, ಪೋ ಐತೆ కాని పోతే పోని ಅಂತ. ನಾನು ಹೇಳೋದು ನಿಮ್ಗೆ ಇಷ್ಟೇ, ನಿಮ್ಮ ಮಕ್ಳು ಏನಾದರೂ ಒಂದು ಕೌನ್ಸಿಲರ್ಗೆ ನಿಲ್ತಾರ, ನಿಲ್ಲಕ್ಕೆ ಬಿಡಿ, సోలు పోతే అంతే పాయ. మెంబర్ కేస్తార ఏషే కిడండ మాటకు మిస్తే మర్యాద పోతుంది ఉంది అని ఎవడన్నా చెప్పిండేదే. ఊరూరికే లేనివన్నీ ఊహించుకోకూడదు జీవితాల్లో. ఏమన్నా మాట్లాడితే అయ్యో ఎలక్షన్కి వేస్తే మర్యాద పోతుంది ఉంది అని ఎవడు చెప్పినాడు మనకి. ఊరికే లేనివన్నీ ఉంది అనుకొని పోయింది అనుకునేది కదా. నాకు ఇట్లే ఏమి నేను 100 జనం నడిగితే ఏమన్నా ఎలక్షన్ నిలుద్దంటే ఓ డిపాజిట్ వస్తుంది నీకు, ఎక్కడుంది సరే ఎట్లా మాట చెప్తావు నువ్వు, బుద్ధుంది నీకే. ఒక 100 జనం నడిగితే బళాప్ల ఏమన్నా బీఫార్మ్ వస్తా, బీఫార్మ్ ఆడిస్తారు నీకే. నేను ఊరికే చెప్తాను మీకే. ఈ 100 జనం మాట నేను నిన్నింటే ఈ పొద్దు మోస్ట్లీ ఎమ్మెల్యే కాకుంటే స్టేజ్ కుదరలేదో తెలియదు, కూస్తాండ్లే అంత లెవెల్ అంటూ నాకు ఉంటాండ్లే. ఆ బయటలో ఎడన్నా కూకుందాడ కూస్తా, ఆ బయటలో కూకొని ఆడ రొంత పలావ్ తినుకొని వెళ్ళిపోతున్నాం కదా. ఆ పెద్ద చెప్పురే ఇంత జనం అయ్యలదు అంటే ఒట్ల ఏమో అవుతుందిరా. తిరిగి బీఫార్మ్ ఎత్తుకొస్తే వా తమాషే, ఎక్కడ మాట నువ్వు ఎక్కడ నేను అనుకోండా. పవన్ కళ్యాణ్ పొదేండ్ల కాశ డీసీఎం కాలేదేమే.
నేను 5 ఏళ్ళు అజ్ఞాతవాసం అనుభవిస్తే ఈడు ఇట్లా అని తెలిసింటే నేను బీఫామ్ ఎత్తుకున్నా, ఇట్లా అయిపోతుంది అని తెలీదు. నేను ఎలా గెలుస్తుంది చెప్పుతున్నా, 5300 జనంని అంబులెన్స్లా కష్టంలా కాపాడాలా అని వాళ్ళ తలరాతలా నా కోసం రాసిండే దేవుడు, అందుకే గెలిచి వస్తే. పొద్దున్నే 3:30కు లేచి 4:30 5 గంటలకు ఐబీకి వచ్చి 6 గంటలకు పల్లెలకు పోయి 130 పల్లెల్లో జనాలు కష్టాలు నిండాను. 400 చిల్లర పల్లెలు ఉండాయి, కష్టాలు నిండాను. ఆ కష్టాలు ఇనేకి దేవుడు నన్ను గెలిపించా. SSLC ಮಕ್ಕಳಿಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದ್ದೀನಿ, ಎಲ್ಲ ಮಾಡ್ತಿದ್ದೀನಿ, ನನ್ನ ಕೈಲಾಗಿದ್ದು ಮಾಡ್ತಿದ್ದೀನಿ. ನೀವು ಅನ್ಕೋಬೋದಲ್ಲ, ನನಗೊಂದು ಮೊನ್ನೆ ಒಂದು 40 ಕೋಟಿ ಅನುದಾನ ಬಂತು. ಇಲ್ಲೆಲ್ಲಾದರೂ ರೋಡ್ ಸೈಡಲ್ಲಿ ಒಂದು 4 ಫ್ಲೋರ್ ಬಿಲ್ಡಿಂಗ್ ಹಾಕಿ, ಓ ಅಭಿವೃದ್ಧಿ ಸುಡಿ 4 ಫ್ಲೋರ್ ಬಿಲ್ಡಿಂಗು MLA. నేను 4 ఫ్లోర్ల బిల్డింగ్ కట్టించి మీకు అభివృద్ధి చూపిస్తానులే. రోడే లేకుంటే గంటిగానల్లి సుబ్రాయనల్లికి 3 కోట్లు వేసిండాను. 30 జనం ఉండే ఊరికి 3 కోట్ల అనుదానం వేసిండాను, రోడే ఉండలేదు. ఎందరో అనరే 30 జనం ఉండే ఊరికి 3 కోట్లు ఏమిటికప్ప అనరే. అంటే ఎట్లయిపోయింది అంటే రాజకారణిలు జనాలు చాలా ఉంటే ఒక 10 లక్షలు చాలా అయ్యి. అట్లంతా ఆలోచిస్తే అభివృద్ధి ఏడవుతుందన్నా? ನಾನು ನಿಮಗೆ ಕೇಳೋದು ಇಷ್ಟೇ ಸರ್.